ಕುಮ,
ಹ್ಮ್ ಹ್ಮ್.
ಹೇಗಿದೆಯೋ?
ನಾನು ಚೆನ್ನಾಗಿದ್ದೇನೆ ಆಂಟಿ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ಅಪ್ಪ ಅಮ್ಮ ಹೇಗಿದಾರೋ?
ಎಲ್ಲರೂ ಆರಾಮಾಗಿದ್ದಾರೆ.
ನಾವು ಇವ್ರ ಅಪ್ಪ ಅಮ್ಮ ಎಲ್ಲ ಒಂದ್ ಹದಿನೈದು ಹದಿನಾರು ವರ್ಷ ಅಕ್ಕಪಕ್ಕದ ಮನೇಲೇ ಇದ್ದವರು.
ಹ್ಮ್.
ನಮ್ಮ ಮನೇಲಿ ಏನಾದ್ರೂ ಫಂಕ್ಷನ್ ಆದ್ರೆ ಅವ್ರು ಬರೋರು, ಅವ್ರ ಮನೇಲಿ ಏನಾದ್ರೂ ಫಂಕ್ಷನ್ ಆದ್ರೆ ನಾವೆಲ್ಲ ಹೋಗ್ತಿದ್ವಿ.
ಹ್ಮ್.
ಹಬ್ಬ ಹರಿದಿನ ಬಂದಾಗ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಅಡ್ಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ವಿ.
ಹ್ಮ್.
ಎಷ್ಟು ಸಂತೋಷವಾಗಿರ್ತಿದ್ವಿ ಗೊತ್ತಾ?
ಹ್ಮ್.
<laughs> ಆದಿ, ನಿನ್ಗೆ ಹೇಮ ನೆನ್ಪಿದ್ದಾಳಾ?
ಹಾಂ, ಹೇಮಾ.
ಆ, ನೋಡಿದ್ಯಾ, ಅವಳನ್ನೇ ಮರ್ತ್ಬಿಟ್ಯಾ ನೀನು?
ಹ?
ಹ, ಇರು ಕರಿತೀನಿ. ಹೇಮಾ,
ಹಾ ಅಮ್ಮ.
ಹ್ಮ್
ಹೇಮಾ, ನಿನಗಾದ್ರೂ ಆದಿ ನೆನ್ಪಿದಂತಾನೆ?
ಹ್ಮ್ ಹ್ಮ್ ನೆನ್ಪಿದ್ದಾನೆ.
ಹಾಂ ಹ್ಮ್.
ಇನ್ನೊಂದ್ ವಿಷಯ, ಇವನ್ ಚಿಕ್ಕ ವಯಸ್ಸಿನಲ್ಲಿ ಯಾವಾಗೂ ಇಲ್ಲೇ ಇರ್ತಿದ್ದ. ಚೌಕಾಬಾರ, ಕ್ಯಾರಂ ಬೋರ್ಡು ಆಟ ಆಡ್ಕೊಂಡು ಸುಸ್ತಾಗ್ಬಿಡ್ತಿದ್ದ. ಊಟ ಮಾಡ್ಸಿದ ತಕ್ಷಣ ಹಾಗೇ ನಿದ್ದೆ ಮಾಡ್ತಿದ್ದ.
ಹ್ಮ್.
ಅವ್ರಪ್ಪ ಬಂದು ಬಲ್ವಂತವಾಗಿ ಕರ್ಕೊಂಡೋಗ್ಬೇಕಾಗಿತ್ತು. <laughs> ಅಯ್ಯೋ, ನನ್ ಬುದ್ಧಿಗೊಂದಷ್ಟು. ಬಂತಿಷ್ಟೊತ್ತಾಯ್ತು, ಒಂದ್ ಗ್ಲಾಸ್ ನೀರ್ ಕೊಡೋದ್ ಬೇಡ್ವಾ?
ಅಯ್ಯೋ,
ಏ,
ಸಾರಿ ಮಕ್ಳ, ತಗೋಪ.
thank you aunty.
Thanks.
ನನ್ ಕೂಸು ಅಪ್ರೂಪಕ್ ಬಂದಿದ್ದಾನೆ, ನಾನು ಹೋಗಿ ಒಳ್ಳೆ ಸ್ವೀಟ್ ಮಾಡ್ಕೊಂಬರ್ತೀನಿ.
ಅಯ್ಯೋ ಪರವಾಗಿಲ್ಲ ಆಂಟಿ.
ಸುಮ್ನಿರೋ ನೀನು.
ಕ್ಯಾರಮ್ ಚೌಕೋಬಾರ ಓಕೆ. ಚಿಕ್ಕ ವಯಸ್ಸಲ್ಲಿ ನಾವಿಬ್ರು ಅಪ್ಪ ಅಮ್ಮ ಆಟಾಡ್ತಾ ಇದ್ವಿ, ನೆನ್ಪಿದ್ಯಾ?
ಯಾಕೆ ಹಿಂಗ್ ನಗ್ತಾ ಇದ್ದೀರಾ? ಏನಾಯ್ತು?
ಏನಿಲ್ಲ ಆಂಟಿ, ನಾವು ಬರ್ತೀವಿ.
ಅಯ್ಯೋ, ಏ ಆದಿ ನಿಂತ್ಕೊಳ್ಳೋ. ಏ ಬಾಯ್.
ಬರ್ತೀನಿ ಆಂಟಿ, ಬಾಯ್ ಬಾಯ್ ಬಾಯ್. ಹ್ಮ್ ಹ್ಮ್ ಮೋನಿಕಾ ಕಿಸ್ ಕೊಟ್ಟಿದ್ ವಿಷಯ ಕೇಳಿದ್ದಕ್ಕೇ ನವರಂಗಿ ನಾಟಕ, ಇವಾಗ ಮೈನಾ ಜೊತೆ ತಯ್ಯಾತಕ.
ಲೇ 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 ಲೇ, ಅವೆಲ್ಲ ಚಿಕ್ಕ ವಯಸ್ಸಲ್ಲಿ ನಡ್ದಿರೋದೆ, ನಿಜವಾಗ್ಲೂ ನೆನಪಿಲ್ಲ, ಗಾಡ್ ಪ್ರಾಮಿಸ್.
ಓ ಬಾರಿ. ಆ ಏ ಕಳ್ಳ ಆದಿ, ನೋಡ್ತಾ ನಿಂತಿದ್ಯಲ್ಲ, ಹೋಗೋ.
ಓ,
ಯಾಕೋ?
ಒಂದ್ ನಿಮಿಷ, ಸ್ಕೂಲಲ್ಲಿ ನೀನೇ ತಾನೇ ರನ್ನಿಂಗ್ ರೇಸಲ್ಲಿ ಫಸ್ಟು? ಹೋಗೆ ಹಿಡ್ಕೊಳ್ಳೆ ಅವನ್ನ, ಇಲ್ಲಿ ನನ್ನೇನ್ ನೋಡ್ತಿದ್ಯಾ?
ಓ ಇವಾಗ ರಿವೆಂಜಾ? ನನ್ ಬ್ಯಾಗು ಪರ್ಸು ಲಿಪ್ಸ್ಟಿಕ್ ಎಲ್ಲ ಹೋಯ್ತು, ಹೋಗೋ.
ಏ
ಆ, ಅ, ಅ, ಅಯ್ಯೋ.
ಇಷ್ಟಕ್ಕೇನಾ? ಆ ಜೀಗಿ ಜೀಗಿ ಜೀಗಿ. ಆ ಏ ಉಫ್.
ಅ, ಆ.
ಯಾಕಮ್ಮ ಏನಾಯ್ತು?
ಅಯ್ಯೋ, ನನ್ ಬ್ಯಾಗು ಪರ್ಸು ಎಲ್ಲ ಹೋಯ್ತು.
ಆ, ನಿನಗೇನೀಗ ಕ್ರೆಡಿಟ್ ಕಾರ್ಡ್ ಬೇಕು ತಾನೇ?
ಹ್ಮ್ ಹ್ಮ್ ಹಾ
ಯಾ ಚಿನ್ ಚಾಕ್ ಚಿಕ್ ಚಿಕ್ ಚಾಕ್ ಜಿನ್ ಚಾಕ್ ಚಿನ್ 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 ಚ್ಯಾ. ಹ್ಮ್ ಹ್ಮ್
ಹಾ ಹ್ಮ್ ಏ ಸುನಿಲ, ನೀನಾ? ಯಾಕೋ ಕತೆ ಹೀಗ್ ಮಾಡ್ದೆ?
ಆ ಇದು ನನ್ನ ಐಡಿಯಾ ಅಲ್ಲಮ್ಮ, ಸರ್ಜಿದು.
ಹ್ಮ್.
ಹಾ
ನೀನು ಸ್ಕೂಲ್ ಟೈಮಲ್ಲಿ ರನ್ನಿಂಗ್ ರೇಸ್ನಲ್ಲಿ ಸೋಲ್ಸಿದ್ದೆಲ್ಲ, ಆ ರಿವೆಂಜ್ಗೆ ಇದೊಂದು ಚಮಕ್ ಅಷ್ಟೇ.
ಹ್ಮ್ ನೀನಾ ಮಾಡಿದ್ದು?
ಏ ಏ ಹೇ ಮಗ, ಈ ಜಾಗ ನಿನಗೆ ನೆನ್ಪಿದ್ಯಾ?
ಹ್ಮ್
ಆಫ್ ಕೋರ್ಸ್ ಅಮ್ಮ, ಇದು ನಮ್ಮ ಫೇವ್ರೆಟ್ ಆಟ ತಾನೆ.
ಬರೀ ಫೇವ್ರೆಟ್ ಅಡ್ಡನಾ? ನಿನಗೊಂಥರ ಸ್ಪೆಷಲ್ ಜಾಗ, ನೆನ್ಪ್ ಮಾಡ್ಕೋ.
ಹಾ, ನೆನಪು ಮಾಡ್ಕೋಬೇಕಾ? One minute. Hello
Sunil, ನಾನ್ ಕಣೋ ಇಂದುಮತಿ.
ಹರಿಣಿ, ನೀನಲ್ಲ ಅಂದ್ರೆ?
ಹ್ಮ್ ಹ್ಮ್ ಹ್ಮ್
ಇಲ್ಲೇ ನೋಡ್ತಿದ್ಯೋ?
ಹ್ಮ್.
ಆ ಕಡ ಚೂಡು.
ಆ ಆ ಅಯ್ಯೋ, ತಗೋ ನಿನ್ನ ಬ್ಯಾಗು. ಅಚ್ಚಿ, ನಿಂದಲ್ಲ ನಿಂದು.
ಹಾ,
ಇದೇ ಖುಷಿಗೊಂದು ಪಪ್ಪಿ ಕಣೋ.
ಏ ಚಿ.
ಸರಿ ಹೋಗೋ.
ಆ.
ಹಾ, ಅಯ್ಯೋ, ಇಂದು
ಹೌದು ಕಣೋ, ನಾನೇ ಆ ಇಂದುಮತಿ.
ಆ ಐ.
ಅಲ್ಲ, ನೀನೇ ಥರ್ಡ್ ಕ್ಲಾಸು, ನಿನ್ನ ನೋಡಿ ಕಾಪಿ ಮಾಡಿರೋ ನಾನು ಸೈಂಟಿಸ್ಟಾ? ನೀನ್ ಕೊರಿಯರ್ ಆದ್ರೆ ನಾನ್ ರಿಸೆಪ್ಷನಿಸ್ಟ್. ಈಗ ಹೇಳು, ಸೈಂಟಿಸ್ಟ್ ಇಂದುಮತಿ ಬೇಕಾ, ರಿಸೆಪ್ಷನಿಸ್ಟ್ ಇಂದುಮತಿ ಬೇಕಾ?
ನೋಡು, ಸೈಂಟಿಸ್ಟಾ ರಿಸೆಪ್ಷನಿಸ್ಟಾ ಅನ್ನೋದು ಮುಖ್ಯ ಅಲ್ಲ. ಆವತ್ತು ನನ್ನ ಅಷ್ಟು ಫ್ರೆಂಡ್ಸ್ಗಳ ಮುಂದೆ ನನ್ನ ಒಬ್ಬನ್ನೇ ಕರೆದು ಟಾಟ ಮಾಡಿ ನನ್ನ ಲೆವೆಲ್ನೇ ಹೆಚ್ಚಿಸ್ದೆಯಲ್ಲ, ಅಷ್ಟು ಸಾಕು ಈ ಜನ್ಮಕ್ಕೆ. ಇಂದು
ಸುನಿ, ಸುನಿ.
ಇಂದು ಹ್ಮ್ ಹ್ಮ್.
ನಿನಗೂ ಒಂದು ಸರ್ಪ್ರೈಸ್ ಇದೆ.
ನನ್ಗ?
ಹ್ಞೂ, ಸ್ಲ್ಯಾಮ್ ಬುಕ್ಕಲ್ಲಿ ನೀನು ಫಸ್ಟ್ ಲವ್ ಯಾರು ಅಂತ ಬರೀದೇ ಇರ್ಬೋದು, ಆದರೆ ಸುನೀಲ ನನಗೆ ಎಲ್ಲ ವಿಷಯನೂ ಹೇಳ್ದ. ರಿಸಲ್ಟ್ ದಿನ ಸುನೀತಾ ಜೊತೆ ನೀನು ನೋಡಿದ್ದು ಅವಳ ಬಾಯ್ ಫ್ರೆಂಡ್ನಲ್ಲ, ಅವಳ ಕಸಿನ್ನ.
ಆ ಓ ಶಿ.
ನೀನು ಇಷ್ಟಪಟ್ಟಿದ್ದ ಹುಡುಗಿ ನಿನ್ನ ಬೈಕ್ ಮೇಲೆ ಕೂತಿದ್ದಾಳೆ. ಅಟ್ಲೀಸ್ಟ್ ಇವತ್ತಾದರೂ ನಿನ್ನ ಪ್ರೀತಿನ ಅವಳ ಹತ್ರ ಹೇಳ್ಕೊ. ಅವಳು ನಿನಗೋಸ್ಕರ ಕಾಯ್ತಿದ್ದಾಳೆ. ಹ್ಞೂ.
ಹ್ಮ್.
ಚಿತ್ರಾಕ್ಷ,
ಪ್ರಭು,
ಏನು ನಿನ್ ಕೆಲ್ಸ? ಇಲ್ಲೇನ್ ಮಾಡ್ತಾ ಇದೀಯಾ?
ಏಕಾಕ್ಷರೇ ಅದು.
ಚಿತ್ರಾಕ್ಷ, ಇದನ್ನೆಲ್ಲ ಓದಕ್ ನಿನಗೆ ಯಾರು ಹೇಳಿದ್ದು? ಇಲ್ಲಿ ಹೇಗ್ ಬಂದೆ?
ಪ್ರಭು, ಇನ್ನೇನ್ ಕೊನೆಲಿದ್ದೀನಿ ಪ್ರಭು, ಓದ್ ಮುಗಿಸ್ಬಿಡ್ತೀನಿ. ಇದೊಂದ್ಸತಿ ದಯವಿಟ್ಟು ನನ್ನ ಕ್ಷಮಿಸಿ ಪ್ರಭು.
ಬುಕ್ಕಂತೆ ಬುಕ್ಕು ಕೊಡಿಲಿ ಮೂರ್ಖ, ಇದು ದೈವ ರಹಸ್ಯ. ಇದು ನೀನ್ ಓದಿದಿ ಅಂತ ದೇವತೆಗಳು ಗೊತ್ತಾದ್ರೆ ನಿನ್ ಜೊತೆ ನಾನು ಮನೆ ಬರ್ಬೇಕಾಗುತ್ತೆ. ಸಲಿಗೆ ಕೊಟ್ಟಿದ್ದ ತಪ್ಪಾಯ್ತು, ಹೊರಡು ಇಲ್ಲಿಂದ. ಹ್ಮ್, ಹೊರಡು ಹೊರಡು.
ಪ್ರಭು ಪ್ರಭು. ಛೇ,
ಯಾಕೋ ಏನಾಯ್ತು?
ಇಂಟ್ರೆಸ್ಟಿಂಗ್ ಪೇಜಲ್ಲಿದ್ದೆ ಮಗ, ಏಕಾಕ್ಷ ಬಂದ್ಬಿಟ್ರು. ಮಗ, ಏನಾಯ್ತು ಅಂತ ತಿಳ್ಕೊಳಕ್ಕೆ ಒಂದ್ ಐಡಿಯಾ ಇದ್ರೆ ಹೇಳೋ.
ಆ ಕೊಟ್ಟಿರೋ ಒಂದು ಐಡಿಯಾನ ಕರೆಕ್ಟಾಗಿ ಉಪಯೋಗಿಸ್ಕೊಳಕ್ಕಾಗ್ಲಿಲ್ಲ. ನೀನ್ ತಗಲಾಕೊಳ್ಳೋದಲ್ಲದೆ ನನ್ನನ್ನು ಸಿಗಾಕ್ಸ್ತಿದ್ದೆ.
ಹ್ಮ್ ಸರಿ, ಈಗೇನ್ ಮಾಡ್ಬೇಕು?
ಬಾಯಿಲಿ.